ಹರೇ ಶ್ರೀನಿವಾಸ. ಶ್ರಿ ವಾದಿರಾಜರು ವಿರಚಿತ ಪಂಚೀಕರಣ ಆಟದ ಮುಂದುವರಿದ ಭಾಗ. ನಾವು ನಿನ್ನಿನ ವಿಡಿಯೋದೊಳಗೆ ಸಮಸೃಷ್ಟಿತನ ತಿಳ್ಕೊಂಡಿದ್ವಿ. ಸಮಸೃಷ್ಟಿ ಅಂತಂದ್ರೆ ಒಂದೊಂದು ಭೂತದೊಳಗೆ ಒಂದು ಒಂದೊಂದು ತತ್ವದೊಳಗೆ ಐದು ತತ್ವಗಳು ಸೇರಿರ್ತಾವ. ಅಂದ್ರೆ ಈಗ ಆಕಾಶದ ಒಂದು ತತ್ವ, ಆಕಾಶ ಭೂತದೊಳಗ ಐದು ತತ್ವಗಳು ಅಲ್ಲಿ ಸೇರಿರ್ತಾವ. ಅಂದ್ರೆ ಆಕಾಶನೂ ಇರ್ತದ, ಮೇಲೆ ವಾಯು, ಅಗ್ನಿ, ನೀರು, ಮೇಲೆ ಪೃಥ್ವಿ, ಹಿಂಗೆ ಐದು ತತ್ವಗಳು ಕೂಡ ಆಕಾಶದ ಮನೆಯೊಳಗೂ ಇರ್ತಾವ. ಆಮೇಲೆ ವಾಯುವಿನ ಮನೆಯೊಳಗೂ ಕೂಡ ಐದು ತತ್ವಗಳ ಮಿಶ್ರ ಆಗಿರ್ತಾವ. ಅಲ್ಲೂ ತೇಜ, ಪೃಥ್ವಿ, ಆ ಆಕಾಶ, ವಾಯು. ಆಮೇಲೆ ತೇಜದ ಮನೆಯೊಳಗೆ ಏನದ, ತೇಜ, ಪೃಥ್ವಿ, ವಾಯು, ಆಪ್ ಮತ್ತು ಆಕಾಶ, ಹಿಂಗೆ ಐದು ಭೂತಗಳು ಇದ್ರೊಳಗೂ ತೇಜದ ಮನೆಯೊಳಗೆ ಇರ್ತಾವ. ಆಮೇಲೆ ಅಪ್ಪದ ಮನೆಯೊಳಗೆ ಏನದ, ಅಪ್ಪ ಇರ್ತದ. ಅಂದ್ರೆ ಅಪ್ಪ ಅಂದ್ರೆ ನೀರು. ಆಮೇಲೆ ವಾಯು, ತೇಜ, ಆಕಾಶ ಮತ್ತು ಪೃಥ್ವಿ, ಹಿಂಗೆ ಇದ್ರೊಳಗೂ ಕೂಡ ಐದು ತತ್ವಗಳು ಕೂಡಿರ್ತಾವ. ಆಮೇಲೆ ಪೃಥ್ವಿ ಮನೆಯೊಳಗೆ ಏನದ, ಪೃಥ್ವಿನೂ ಇರ್ತದ, ಆಪ್ ನೀರು ಇರ್ತದ, ತೇಜ, ವಾಯು ಮತ್ತು ಆಕಾಶ, ಹಿಂಗೆ ಇದ್ರೊಳಗೂ ಕೂಡ ಏನದ ಐದು ತತ್ವಗಳು ಕೂಡಿರ್ತಾವ. ಇದಕ್ಕೇನಂತ ಕರೀತಾರ, ಸಮಸೃಷ್ಟಿ ಅಂತಕೊಂಡು ಕರೀತಾರ. ಇನ್ನು ಮುಂದೆ ಏನ್ ಮಾಡ್ತಾರ, ಸಂಪೂರ್ಣ ಸೃಷ್ಟಿಯನ್ನ ಮಾಡ್ತಾರ. ಅಂದ್ರ ಇವ ಇದ್ರೊಳಗಿರ್ತಕ್ಕಂಥ ಒಂದೊಂದು ತತ್ವವನ್ನ ತೆಗೆದುಕೊಂಡೇನದ ಇಪ್ಪತ್ತೈದು ತತ್ವಗಳ ಒಂದು ಸೃಷ್ಟಿಯನ್ನ ಭಗವಂತ ಮಾಡ್ತಾನ. ಅದು ಯಾವ ರೀತಿ ಸೃಷ್ಟಿಯನ್ನ ಮಾಡ್ತಾನ ಅಂದ್ರೆ ಇಪ್ಪತ್ತೈದು ತತ್ವಗಳು ಯಾವ ಅಂತಂದ್ರ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು, ಆಮೇಲೆ ಪಂಚ ತನ್ಮಾತ್ರಗಳು, ಆಮೇಲೆ ಪ್ರಾಣ ಪಂಚಕಗಳು, ಆಮೇಲೆ ಮನಃ ಪಂಚಕಗಳು. ಹಿಂಗೆ ಇಪ್ಪತ್ತೈದು ತತ್ವಗಳ ಒಂದು ಸೃಷ್ಟಿಯನ್ನ ಭಗವಂತ ಮಾಡ್ತಾನ. ಅದನ್ನ ಇದ್ರೊಳಗ ಕಾಯಿಗಳ ಬಿಡುದ್ರ ಮೂಲಕ ಅವು ಹೆಂಗ ಯಾವ್ಯಾವ ಥರ ಮನೆಯೊಳಗ ಯಾವ ತತ್ವದ ಮನೆಯೊಳಗೆ ಯಾವ ಇಂದ್ರಿಯಗಳು, ಯಾವ ತತ್ವಗಳು ಸೃಷ್ಟಿ ಆಗ್ತಾವ ಅನ್ನೋದನ್ನ ಈ ಸಂಪೂರ್ಣ ಸೃಷ್ಟಿ ಒಳಗ ನಮ್ಗೆ ತಿಳಿಸಿಕೊಡ್ತಾರ. ಅದ ಸಂಪೂರ್ಣ ಸೃಷ್ಟಿಯನ್ನು ಹೇಗೆ ಮಾಡ್ತಾರ ಭಗವಂತ ಅನ್ನೋದನ್ನ ನೋಡೋಣಂತ. ಸಂಪೂರ್ಣ ಸೃಷ್ಟಿ. ಆಕಾಶದ ಮನೆಯಲ್ಲಿ ಮನಃ ಪಂಚಕಗಳ ಸೃಷ್ಟಿ. ಇದು ಆಕಾಶದ ಮನೆ ಮೊದಲನೇದ್ದು. ಇದ್ರೊಳಗೆ ಏನದ ಮನಃ ಪಂಚಕಗಳ ಸೃಷ್ಟಿಯನ್ನ ಮಾಡ್ತಾರ. ಆಮೇಲೆ ಇದು ವಾಯುವಿನ ಮನೆ ಎರಡನೇದ್ದು. ಇದು ವಾಯುವಿನ ಮನೆಯೊಳಗೆ ಏನದ ಪಂಚ ಪ್ರಾಣಗಳ ತತ್ವಗಳ ಸೃಷ್ಟಿಯನ್ನ ಮಾಡ್ತಾರ. ಇದು ಮೂರನೇದ್ದೇನದ ಪಂಚ ಜ್ಞಾನೇಂದ್ರಿಯಗಳ ಮನೆ. ಇದು ಅಂದ್ರ ತೇಜದ ಮನೆ, ತೇಜದ ಮನೆ ಇದು. ತೇಜದ ಮನೆಯೊಳಗೆ ಏನದ ಪಂಚ ಜ್ಞಾನೇಂದ್ರಿಯಗಳ ಸೃಷ್ಟಿಯನ್ನ ಮಾಡ್ತಾನೆ ಭಗವಂತ. ಮುಂದೆ ಇದೇನದ ಅಪ್ಪದ ಮನೆ. ಇದು ಅಪ್ಪದ ಅಂದ್ರೆ ರಸ, ನೀರು ಅಂತ ಬರ್ತದೆ. ಅಪ್ಪದ ಮನೆಯೊಳಗೆ ಏನದ ಪಂಚ ತನ್ಮಾತ್ರಗಳ ಸೃಷ್ಟಿಯನ್ನ ಭಗವಂತ ಮಾಡ್ತಾನೆ. ಮುಂದಿದೇನದ ಪೃಥ್ವಿಯ ಮನೆ. ಕೊನೆಯಲ್ಲಿರ್ತಕ್ಕಂಥದ್ದು ಯಾವುದು? ಪೃಥ್ವಿಯ ಮನೆ. ಪೃಥ್ವಿಯ ಮನೆಯೊಳಗ ಪಂಚ ಕರ್ಮೇಂದ್ರಿಯಗಳ ಸೃಷ್ಟಿಯನ್ನ ಭಗವಂತ ಮಾಡ್ತಾನೆ. ಪಂಚ ಕರ್ಮೇಂದ್ರಿಯಗಳಂದ್ರೆ ವಾಗೀಂದ್ರಿಯ, ಪಾಣೀಂದ್ರಿಯ, ಪಾದ, ಪಾಯು, ಉಪಸ್ಥ. ಆಮೇಲೆ ಪಂಚ ತನ್ಮಾತ್ರಗಳು ಅಂತಂದ್ರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಆಮೇಲೆ ಪಂಚ ಜ್ಞಾನೇಂದ್ರಿಯಗಳು ಅಂತಂದ್ರೆ ಶ್ರೋತ್ರೇಂದ್ರಿಯ ಅಂದ್ರೆ ಕಿವಿ, ತ್ವಗೇಂದ್ರಿಯ ಅಂದ್ರೆ ಚರ್ಮ, ಆಮೇಲೆ ಚಕ್ಷು ಅಂತಂದ್ರೆ ಕಣ್ಣು, ಆಮೇಲೆ ಜಿಹ್ವೇಂದ್ರಿಯ ಅಂತಂದ್ರೆ ನಾಲಿಗೆ, ಘ್ರಾಣೇಂದ್ರಿಯ ಅಂತಂದ್ರೆ ಮೂಗು. ಆಮೇಲೆ ಮುಂದಿಲ್ಲ ಪ್ರಾಣ ಪಂಚಕಗಳು ಅಂತಂದ್ರ ಸಮಾನ, ವಾಯು, ವ್ಯಾನ, ಅಪಾನ, ಪ್ರಾಣ, ಇವು ಪಂಚ ಪ್ರಾಣ ರೂಪಗಳು. ಮುಂದೆ ಮನಃ ಪಂಚಕಗಳು ಅಂತಂದ್ರ ಆ ಚೇತನ, ಆಮೇಲೆ ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರ, ಇವು ಇವು ಆಕಾಶದ ಮನೆಯೊಳಗ ಸೃಷ್ಟಿ ಆಗ್ತಾವ. ಹೀಗೆ ಬೇರೆದ ಇಪ್ಪತ್ತೈದು ತತ್ವಗಳು, ಇವುಗಳನ್ನ ಹೆಂಗ ಸೃಷ್ಟಿ ಮಾಡ್ತಾನ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಮುಂದೆ ಮೊದಲು ಏನ್ ಮಾಡ್ತಾರ, ತೇಜದ ಮನೆ. ತೇಜದ ಮನೆ ಅಂತಂದ್ರೆ ಇಲ್ಲಿ ಮೂರನೇ ಮನೆ ಮೇಲೆ ಪಂಚ ಜ್ಞಾನೇಂದ್ರಿಯಗಳು ಅಂತ ಏನ್ ಬರ್ದಿರ್ತಾರ ಅದು ತೇಜದ ಮನೆ. ಹಿಂಗಿಂದ ಮೂರನೇ ಮನೆ ಬರ್ತದೆ ತೇಜದ ಮನೆ. ಈ ತೇಜದ ಮನೆಯೊಳಗೇನದ ಮೊದಲು ಪಂಚ ಜ್ಞಾನೇಂದ್ರಿಯಗಳ ಸೃಷ್ಟಿಯನ್ನ ಮಾಡ್ತಾರ. ಜ್ಞಾ ಮೊದಲು ಜ್ಞಾನ ಇತ್ತಂದ್ರೆ ಆಮೇಲೆ ನಾವು ಕರ್ಮಗಳನ್ನ ಮಾಡ್ತೀವಿ. ಅದಕ್ಕೇನದ ಮೊದಲ ಜ್ಞಾನೇಂದ್ರಿಯಗಳ ಸೃಷ್ಟಿಯನ್ನ ಮಾಡ್ತಾರ. ಅದು ಜ್ಞಾನೇಂದ್ರಿಯಗಳ ಸೃಷ್ಟಿಯನ್ನ ಹೆಂಗ ಮಾಡ್ತಾರ ಅಂತಂದ್ರ ತೇಜದ ಮನೆಯಲ್ಲಿ ಪಂಚ ಜ್ಞಾನೇಂದ್ರಿಯಗಳ ಸೃಷ್ಟಿ ಅಂತ ಇಲ್ಲಿ ಬರ್ದಿರ್ತಾರ. ಇದ್ರ ಪ್ರಕಾರ ನಾವು ಕಾಯಿಗಳನ್ನ ಬಿಡ್ತಾ ಹೋಗ್ಬೇಕು. ಆಮೇಲೆ ಆಕಾಶ ಭೂತದಲ್ಲಿದ್ದಂಥ ತೇಜ, ಇಲ್ಲಿ ಆಕಾಶದ ಮನೆಯೊಳಗ ತೇಜ ಇರ್ತದಲ್ಲ, ಇದು ತೇಜ, ಇದು ಆಕಾಶದ ಮನೆಯಲ್ಲಿರ್ತಕ್ಕಂಥ ತೇಜ. ಆಕಾಶ ಭೂತವಿದ್ದಂಥ ತೇಜ ಆಕಾಶದ ಗುಣ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಶ್ರೋತ್ರೇಂದ್ರಿಯ ಹುಟ್ಟಿತು. ಇಲ್ಲೇ ಮೊದ್ಲೇ ಶ್ರೋತ್ರೇಂದ್ರಿಯ ಜಾಗದಾಗ ಇದನ್ನ ಇಡ್ಬೇಕು. ಇದನ್ನ ಅಂದ್ರೆ ಇದು ತೇಜ, ಇದು ಇದು ತೇಜ ಇರ್ತದೆ. ಇದು ಮೊದಲ ಒಳಗೆ ಏನ್ ಮಾಡ್ತೀವಿ, ಆಕಾಶದ ಮನೆಯೊಳಗೆ ಒಯ್ದು ಇಟ್ಟಿರ್ತೀವಿ ಅದನ್ನ. ಈಗ ಏನೇನ್ ಮಾಡ್ತದ, ಆಕಾಶದ ಗುಣ ತೆಗೆದುಕೊಂಡು ಬರ್ತದೆ. ಆಕಾಶದ ಗುಣವನ್ನು ತೆಗೆದುಕೊಂಡು ಏನ್ ಮಾಡ್ತದೆ, ತೇಜದ ಮನೆಗೆ ಬರ್ಲಿಕ್ಕೆ ಏನಾಗ್ತದೆ, ಶ್ರೋತ್ರೇಂದ್ರಿಯ ಅಂದ್ರ ಆ ಕಿವಿ ಕಿವಿ ಹುಟ್ಟುತ್ತದಂತೆ. ಶ್ರೋತ್ರೇಂದ್ರಿಯ ಅಂದ್ರ ಕಿವಿ ಹುಟ್ಟುತ್ತದ. ಮುಂದ ಎರಡನೇದು ಆಮೇಲೆ ವಾಯುಭೂತದಲ್ಲಿದ್ದಂಥ ತೇಜ, ಇದು ವಾಯುವಿನ ಮನೆ. ನಾವು ಮೊದಲ ಇದ್ರೊಳಗ ತೇಜ ತಗೊಂಡೋಗಿ ವಾಯುವಿನ ಮನೆಯೊಳಗೆ ಇಟ್ಟಿದ್ವಿ. ಈಗ ಏನ್ ಮಾಡ್ತದೆ ತೇಜ, ವಾಯುಭೂತದಲ್ಲಿದ್ದಂಥ ತೇಜ ವಾಯುವಿನ ಗುಣ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ತ್ವಗೇಂದ್ರಿಯ ಹುಟ್ಟಿತು. ಅಂದ್ರೆ ಇದೇನ ವಾಯುವಿನ ಮನೆಯೊಳಗಿರ್ತ ತೇಜ ವಾಯುವಿನ ಗುಣವನ್ನ ತೆಗೆದುಕೊಂಡು ಮ ತನ್ನ ಮನೆಗೆ ತಾ ಬರ್ತದೆ. ತೇಜದ ಮನೆಗೆ ಬರ್ಲಿಕ್ಕೆಲ್ಲ ಏನ್ ಹುಟ್ಟುತ್ತದ, ತ್ವಗೇಂದ್ರಿಯ ಹುಟ್ಟಿತು. ತ್ವಗೇಂದ್ರಿಯ ಅಂತಂದ್ರೆ ಚರ್ಮ, ತ್ವಗೇಂದ್ರಿಯ ಹುಟ್ಟಿತು. ಮುಂದ ಸ್ವತಃ ತೇಜು ಚಕ್ಷುರೇಂದ್ರಿಯ ಎನಿಸಿತು. ಇದು ತೇಜ ತನ್ನ ಮನೆಯೊಳಗೆ ತಾ ಇರ್ತದ. ಇದೇನ ಅನ್ನಿಸ್ತದ, ಚಕ್ಷು ಅಂದ್ರ ಕಣ್ಣು, ಕಣ್ಣು ಅಂತ ಕಣ್ಣು ಹುಟ್ಟುತ್ತದ. ಮುಂದೇನದ, ಅಪ್ಪದ ಮನೆಯಲ್ಲಿದ್ದಂಥ ತೇಜ, ಇದು ಅಪ್ಪದ ಮನೆ, ಈ ಮನೆಯಲ್ಲಿರ್ತಕ್ಕಂಥ ತೇಜ ಇದು ಅಪ್ಪದ ಮನೆಯೊಳಗೆ ನಾವು ಮೊದಲು ಹಾಕಿದ್ದೀವಿ ಅದನ್ನು ಒಯ್ದು. ಈಗ ಏನದ, ಅಪ್ಪದ ಮನೆಯಲ್ಲಿರ್ತಕ್ಕಂಥ ತೇಜ ಏನ್ ಮಾಡ್ತದ, ಆ ಗುಣವನ್ನ ತೆಗೆದುಕೊಂಡು ಬರ್ತದೆ. ಆ ನೀರಿನ ಗುಣವನ್ನ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಜಿಹ್ವೇಂದ್ರಿಯ ಹುಟ್ಟಿತು. ಇಲ್ಲೇನದ ಜಿಹ್ವೇಂದ್ರಿಯ ಅಂದ್ರ ನಾಲಿಗೆ ಹುಟ್ಟುತ್ತದ. ಮುಂದೇನದ, ಪೃಥ್ವಿಭೂತದಲ್ಲಿದ್ದಂತಹ ತೇಜ, ಪೃಥ್ವಿ ಮನೆಯೊಳಗಿರ್ತಕ್ಕಂಥ ತೇಜ ಇದು. ಪೃಥ್ವಿ ಮನೆಯೊಳಗೆ ನಾವು ಮೊದಲು ಬಿಟ್ಟಿದ್ದೀವಿ ಅದನ್ನು ತಗೊಂಡು. ಆವಾಗ ತೇಜ ಏನ್ ಮಾಡ್ತದ, ಪೃಥ್ವಿ ಭೂತಲಿದ್ದಂಥ ತೇಜ ಪೃಥ್ವಿಯ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನು ಹುಟ್ಟುತ್ತದ, ಘ್ರಾಣೇಂದ್ರಿಯ ಹುಟ್ಟಿತು. ಆ ಘ್ರಾಣೇಂದ್ರಿಯ ಅಂತಂದ್ರ ಮೂಗು, ಘ್ರಾಣೇಂದ್ರಿಯ ಹುಟ್ಟಿತು.
ಈ ಪ್ರಕಾರ ಏನಾಗ್ತದ, ತೇಜದಿಂದ ಪಂಚ ಜ್ಞಾನೇಂದ್ರಿಯಗಳಾದ ಶ್ರೋತೃ, ಆಮೇಲೆ ತ್ವಕ್ಕ, ಆಮೇಲೆ ಚಕ್ಷು, ಜಿಹ್ವೇಂದ್ರಿಯ, ಘ್ರಾಣೇಂದ್ರಿಯ ಹುಟ್ಟಿದವು. ಹಿಂಗ ಏನದ, ತೇಜದ ಮನೆಯೊಳಗ ಪಂಚ ಜ್ಞಾನೇಂದ್ರಿಯಗಳು ಹುಟ್ಟಿದವು. ಅವನ್ನ ಮೊದಲ ಯಾವ್ಯಾವ ಮನೆಯೊಳಗ ಅವು ಬಿಟ್ಟಿದ್ದೀವಿ ಅವ ಗುಣಗಳನ್ನು ತೆಗೆದುಕೊಂಡು ಬರ್ತಾವು. ಆಕಾಶದ ಗುಣ ತೆಗೆದುಕೊಂಡು ಬರ್ತದ, ವಾಯುವಿನ ಗುಣ ತೆಗೆದುಕೊಂಡು ಬರ್ತದ, ಆಪದ ಗುಣ ತೆಗೆದುಕೊಂಡು ಬರ್ತದ, ಪೃಥ್ವಿಯ ಗುಣವನ್ನು ತೆಗೆದುಕೊಂಡು ತಮ್ಮ ತಮ್ಮ ಮನೆಗೆ ತಾವು ಬರೋಣ ಏನಾಗ್ತದ, ಆ ಈ ರೀತಿ ಇಂದ್ರಿಯಗಳು ಅಲ್ಲೇ ಸೃಷ್ಟಿ ಆಗ್ತವ. ಶ್ರೋತ್ರೇಂದ್ರಿಯ, ತ್ವಗೇಂದ್ರಿಯ, ತೇಜ, ಇದು ಚಕ್ಷು, ಜಿಹ್ವೇಂದ್ರಿಯ ಮತ್ತು ಘ್ರಾಣೇಂದ್ರಿಯ. ಈ ಪ್ರಕಾರ ಏನದ ಪಂಚ ಜ್ಞಾನೇಂದ್ರಿಯಗಳ ಸೃಷ್ಟಿ ಎಲ್ಲ ಆಗ್ತದೆ. ಇದು ತೇಜದ ಮನೆಯೊಳಗ ಆಗ್ತದೆ. ಮುಂದೆ ಏನಾಗ್ತದೆ, ಪೃಥ್ವಿಯ ಮನೆಯೊಳಗ ಪಂಚಕರ್ಮೇಂದ್ರಿಯಗಳ ಸೃಷ್ಟಿ ಆಗ್ತದೆ. ಇದು ಪೃಥ್ವಿಯ ಮನೆ, ಕೊನೆಯದಿರ್ತಕ್ಕಂಥದ್ದು ಇದು ಇದು ಪೃಥ್ವಿಯ ಮನೆ. ಇಲ್ಲಿ ಪೃಥ್ವಿಯ ಮನೆಯೊಳಗೆ ಏನಾಗ್ತದೆ, ಪಂಚ ಕರ್ಮೇಂದ್ರಿಯಗಳ ಸೃಷ್ಟಿ ಆಗ್ತಾವ. ಕರ್ಮೇಂದ್ರಿಯಗಳಂದ್ರ ವಾಗೇಂದ್ರಿಯ, ಆಮೇಲೆ ಪಾಣಿ, ವಾಗ್ ವಾಕ್ ಅಂತಂದ್ರ ನಾಲಿಗೆ ಮಾತಾಡೋದು, ಆಮೇಲೆ ಪಾಣಿ ಇಂದ್ರಿಯ ಅಂದ್ರೆ ಹಸ್ತ, ಪಾದ, ಆಮೇಲೆ ಆಮೇಲೆ ಪಾಯು ಉಪಸ್ಥ ಅಂದ್ರೆ ಮಲಮೂತ್ರ ವಿಸರ್ಜನೆ ಮಾಡುವಂಥ ಇಂದ್ರಿಯಗಳು, ಆಮೇಲೆ ಈ ರೀತಿ ಕರ್ಮೇಂದ್ರಿಯಗಳು. ಇವು ಐದು ಕರ್ಮೇಂದ್ರಿಯಗಳು ಪೃಥ್ವಿಯ ಮನೆಯೊಳಗ ಸೃಷ್ಟಿ ಆಗ್ತವೆ. ಅದಕ್ಕಿಲ್ಲೇ ಇಲ್ಲೂ ಕೂಡ ಏನದ, ಆಕಾಶಭೂತದಲ್ಲಿದ್ದಂಥ ಪೃಥ್ವಿ ಆಕಾಶದ ಭಾಗ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರಲಿಕ್ಕೆ ವಾಗೇಂದ್ರಿಯ ಹುಟ್ಟಿತು. ಇದು ಪೃಥ್ವಿ ಮೊದಲು ಆಕಾಶದ ಮನೆಯೊಳಗೆ ಒಯ್ದು ಬಿಟ್ಟಿದ್ದೀವಿ ಇದನ್ನ. ಇದೇನ್ ಮಾಡ್ತದೆ, ಆಕಾಶದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಇಲ್ಲೇ ಬರ್ಲಿಕ್ಕೆ ಏನು ಹುಟ್ಟುತ್ತದ, ವಾಗೇಂದ್ರಿಯ ಹುಟ್ಟಿತು. ಮೊದಲೇದೇನದ, ವಾಗೇಂದ್ರಿಯ ಹುಟ್ಟಿತು. ವಾಕ್ ಅಂದ್ರೆ ಮಾತಾಡೋದು, ವಾಗೇಂದ್ರಿಯ ಹುಟ್ಟಿತು. ಆಮೇಲೆ ಎರಡನೇದು ವಾಯುವಿನ ಮನೆಯಲ್ಲಿದ್ದಂಥ ಪೃಥ್ವಿ. ಇದು ವಾಯುವಿನ ಮನೆಯೊಳಗೆ ನಾವು ಒಯ್ದು ಬಿಟ್ಟಿದ್ದೀವಿ ಅದನ್ನು, ಪೃಥ್ವಿಯನ್ನು. ಅದೇನ್ ಮಾಡ್ತದೆ ಈಗ, ವಾಯುವಿನ ಗುಣ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕಿಲ್ಲ ಏನಾಗ್ತದ, ಪಾಣಿ ಇಂದ್ರಿಯ ಹುಟ್ಟಿತು. ಪಾಣಿ ಅಂತಂದ್ರೆ ಪಾದ, ಅದು ಪಾಣಿ ಅಂದ್ರೆ ಕೈ, ಹಸ್ತ, ಪಾಣಿ ಇಂದ್ರಿಯ ಹುಟ್ಟಿತು. ಆಮೇಲೆ ತೇಜದ ಮನೆಯಲ್ಲಿದ್ದಂಥ ಆ ಪೃಥ್ವಿ, ಇದು ತೇಜದ ಮನೆಯೊಳಗೆ ನಾವು ಪೃಥ್ವಿಯನ್ನು ಒಯ್ದು ಹಾಕಿದ್ದೀವಿ ಅವಾಗ. ಈಗೇನ್ ಮಾಡ್ತದ, ತೇಜದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಪಾದೇಂದ್ರಿಯ ಹುಟ್ಟಿತು. ಪಾದೇಂದ್ರಿಯ ಅಂದ್ರೆ ಪಾದ, ಪಾದ ಕಾಲಿನ ಕೆಳಗೆ ಪಾದ ಹುಟ್ಟಿತು, ಇದು ಪಾದೇಂದ್ರಿಯ ಹುಟ್ಟಿತು. ಮುಂದೇನದ, ಅಪ್ಪದ ಮನೆಯಲ್ಲಿದ್ದಂಥ ಪೃಥ್ವಿ, ಇದು ಅಪ್ಪದ ಮನೆಯೊಳಗೆ ನಾವು ಪೃಥ್ವಿಯನ್ನು ಬಿಟ್ಟಿದ್ದೀವಿ ಸಮಸೃಷ್ಟಿ ಮಾಡುವ ಹೊತ್ನ್ಯಾಗ. ಅದೇನ್ ಮಾಡ್ತದ ಈಗ, ಅಪ್ಪದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಪಾಯು ಇಂದ್ರಿಯ ಹುಟ್ಟಿತು. ಆಮೇಲೆ ಸ್ವತಃ ಪೃಥ್ವಿ, ಇದು ಪೃಥ್ವಿಯ ಮನೆಯೊಳಗೇನೆ ಇರ್ತದ, ಇದು ಸ್ವತಃ ಪೃಥ್ವಿ ಏನ್ ಅನಿಸ್ತದ, ಉಪಸ್ಥ ಅಂತಿಕೊಂಡು ಕರ್ಸಿಕೊಳ್ತದ. ಈ ಪ್ರಕಾರ ಏನಾಗ್ತದ, ಪೃಥ್ವಿಯ ಮನೆಯೊಳಗೆ ಏನದ, ಪಂಚಕರ್ಮೇಂದ್ರಿಯಗಳಾದ ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ ಹುಟ್ಟಿದವು. ಈ ರೀತಿ ಪಂಚಕರ್ಮೇಂದ್ರಿಯಗಳು ಪೃಥ್ವಿಯ ಮನೆಯೊಳಗ ಹುಟ್ಟುತ್ತವ. ನಾವು ಇದೇ ಪ್ರಕಾರ ಹಿಂಗ ಕಾಯಿಗಳನ್ನ ಬಿಡ್ತಾ ಹೋಗ್ಬೇಕು.
ಆಮೇಲೆ ಮುಂದ ಅಪ್ಪದ ಮನೆಯಲ್ಲಿ ಏನದ ಪಂಚ ತನ್ಮಾತ್ರಗಳ ಸೃಷ್ಟಿಯನ್ನ ಮಾಡ್ತಾರೆ. ಇದು ಅಪ್ಪದ ಮನೆ, ಈ ಕಡೆಯಿಂದ ಎರಡನೇದ್ದು, ಈ ಕಡೆಯಿಂದ ನಾಲ್ಕನೇ ಮನೆ ಇದು. ಇಲ್ಲಿ ಏನಾಗ್ತದೆ, ಪಂಚ ತನ್ಮಾತ್ರಗಳ ಸೃಷ್ಟಿಯನ್ನ ಮಾಡ್ತಾರೆ. ಇದು ಆಕಾಶ ಭೂತದಲ್ಲಿದ್ದಂಥ ಆಪ್. ಇದನ್ನ ಆಕಾಶದ ಮನೆಯೊಳಗೆ ನಾವು ಒಯ್ದು ಬಿಟ್ಟಿದ್ದೀವಿ ಆಪ್. ಇದನ್ನ ಏನ್ ಮಾಡ್ತದೆ, ಆಕಾಶದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕಿಲ್ಲ ಏನ್ ಹುಟ್ಟುತ್ತದ, ಶಬ್ದ ಹುಟ್ಟಿತು. ಏನ ಶಬ್ದ ಹುಟ್ಟುತ್ತದ. ಇದು ಪಂಚ ತನ್ಮಾತ್ರ ಶಬ್ದ ಅಂತಂದ್ರ. ಆಮೇಲೆ ಇಲ್ಲಿ ವಾಯುಭೂತದಲ್ಲಿದ್ದಂಥ ಆಪ್ ಅಂದ್ರ ವಾಯುಭೂತದೊಳಗೆ ಒಯ್ದು ಬಿಟ್ಟಿದ್ದೀವಿ ಆಪ್. ಇದು ವಾಯುವಿನ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನಾಗ್ತದಲ್ಲ, ಸ್ಪರ್ಶ ಹುಟ್ಟಿತು, ಸ್ಪರ್ಶ ಹುಟ್ಟುತ್ತದೆ. ಆಮೇಲೆ ತೇಜದ ಮನೆಯಲ್ಲಿದ್ದಂಥ ಆಪ್, ತೇಜದ ಮನೆಯೊಳಗೆ ಅಪ್ಪ ಒಯ್ದು ಬಿಟ್ಟಿದ್ದೀವಲ್ಲ, ಅದೇನ್ ಮಾಡ್ತದೆ, ತೇಜದ ಗುಣ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನಾಗ್ತದೆ, ರೂಪ ಹುಟ್ಟಿತು. ಆಮೇಲೆ ಸ್ವತಃ ಅಪ್, ಇಲ್ಲೇ ಸ್ವತಃ ಅಪ್ ಇರ್ತದ ಅದೇ ಮನೆಯೊಳಗ, ಅದೇನ್ ಅನ್ಸ್ಕೋತದ, ರಸ ಅಂತಿಕೊಂಡ ಕರ್ಸ್ಕೋತದ. ಮುಂದ ಪೃಥ್ವಿ ಭೂತಲಿದ್ದಂಥ ಅಪ್, ಪೃಥ್ವಿಯ ಮನೆಯೊಳಗ ಒಂದು ಅಪ್ ತಗೊಂಡ್ ಬಿಟ್ಟಿದ್ದೀವಲ್ಲ, ಅದೇನ್ ಮಾಡ್ತದ, ಪೃಥ್ವಿಯ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನೇನ್ ಹುಟ್ಟುತ್ತದ, ಗಂಧ ಹುಟ್ಟಿತು. ಅಂದ್ರೆ ಈ ಪ್ರಕಾರ ಏನದ, ಅಪ್ಪದ ಮನೆಯೊಳಗೆ ಏನದ ಪಂಚ ತನ್ಮಾತ್ರಗಳಾಗಿರ್ತಕ್ಕಂಥ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಹುಟ್ಟಿದವು. ಇವು ಏನದ ಐದು ಪಂಚ ತನ್ಮಾತ್ರಗಳು ಇಲ್ಲೇ ಅಪ್ಪದ ಮನೆಯೊಳಗ ಸೃಷ್ಟಿ ಆಗ್ತಾವ, ಹುಟ್ಟುತ್ತಾವ. ಮುಂದೇನದ ಇನ್ನ ಪಂಚ ಪ್ರಾಣಗಳ ಸೃಷ್ಟಿಯನ್ನ ಮಾಡ್ತಾರೆ. ಪಂಚ ವಾಯುವಿನ ಮನೆಯೊಳಗ ಪಂಚ ಪ್ರಾಣಗಳ ಸೃಷ್ಟಿಯನ್ನ ಮಾಡ್ತಾರೆ. ಇದು ಆಕಾಶದ ಮನೆಯಲ್ಲಿದ್ದಂಥ ವಾಯು ಆಕಾಶದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರಲಿಕ್ಕೆ ಸಮಾನ ವಾಯು ಹುಟ್ಟಿತು. ಇದನ್ನ ವಾಯುವನ್ನು ತಗೊಂಡು ನಾವು ಆಕಾಶದ ಮನೆಯೊಳಗೆ ಒಂದ್ ಬಿಟ್ಟಿರ್ತೀವಲ್ಲ, ಅದು ಆಕಾಶದ ಗುಣವನ್ನ ತೆಗೆದುಕೊಂಡು ಏನ್ ಮಾಡ್ತದ, ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನಾಗ್ತದೆ, ಸಮಾನ ವಾಯು ಹುಟ್ಟಿತು. ಆಮೇಲೆ ಮುಂದ ಸ್ವತಃ ವಾಯು, ಇದು ಸ್ವತಃ ವಾಯು ಏನನ್ನಿಸ್ತದ, ಉದಾನ ಅಂತಿಕೊಂಡ ಕರ್ಸ್ಕೊಳ್ತದ. ಮುಂದ ತೇಜದ ಮನೇಲಿರ್ತಕ್ಕಂಥ ವಾಯು, ತೇಜದ ಮನೆಯೊಳಗೆ ಒಂದು ವಾಯು ಕಾಯಿಯನ್ನು ಇಟ್ಟಿದ್ದೀವಿ ನಾವು, ಇದು ಅದು ತೇಜದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಅಲ್ಲೇನು ಹುಟ್ಟುತ್ತದ, ವ್ಯಾನ ವಾಯು ಹುಟ್ಟಿತು. ಆಮೇಲೆ ಮುಂದ ಅಪ್ಪದ ಮನೆಯಲ್ಲಿದ್ದಂಥ ವಾಯು, ಅಪ್ಪದ ಮನೆಯೊಳಗೆ ಒಂದು ಕಾಯಿಯನ್ನು ಬಿಟ್ಟಿದ್ದೀವಿ ನಾವು ವಾಯುವಿನ, ಅದೇನ್ ಮಾಡ್ತದೆ, ಅಪ್ಪನ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನ್ ಹುಟ್ಟುತ್ತದ, ಅಪಾನ ವಾಯು ಹುಟ್ಟಿತು. ಆಮೇಲೆ ಮುಂದ ಪೃಥ್ವಿ ಮನೆಯಲ್ಲಿದ್ದಂಥ ವಾಯು, ಪೃಥ್ವಿ ಮನೆಯೊಳಗೆ ಒಂದು ಕಾಯಿಯನ್ನು ಬಿಟ್ಟಿದ್ದೀವಿ ವಾಯುವಿನ, ಅದೇನ್ ಮಾಡ್ತಾ ಪೃಥ್ವಿಯ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಏನ್ ಹುಟ್ಟುತ್ತದ, ಪ್ರಾಣವಾಯು ಹುಟ್ಟಿತು. ಈ ಪ್ರಕಾರ ಏನದ ಆ ಅದು ಪ್ರ ಪ್ರಾಣ ಪಂಚಕಗಳು ಅಂದ್ರೆ ಸಮಾನ ವಾಯುವಿನ ಮನೆಯೊಳಗೆ ಏನ್ ಹುಟ್ಟುತ್ತಾವಂದ್ರ ಸಮಾನ, ವಾಯು, ವ್ಯಾನ, ಅಪಾನ, ಪ್ರಾಣ, ಈ ರೀತಿ ಐದು ಪ್ರಾಣ ಪಂಚಕಗಳು ಇಲ್ಲೇ ವಾಯುವಿನ ಮನೆಯೊಳಗ ಇವು ಹುಟ್ಟುತ್ತಾವ. ಇನ್ನ ಮುಂದ ಕೊನೆಯದಾಗಿ ಆಕಾಶದ ಮನೆಯೊಳಗ, ಆಕಾಶದ ಮನೆಯೊಳಗ ಮನಃ ಪಂಚಕಗಳ ಸೃಷ್ಟಿ ಆಗ್ತದ. ಇದೇನಾಗ್ತದೆ? ಸ್ವತಃ ಆಕಾಶ, ಸ್ವತಃ ಆಕಾಶ ಏನ್ ಅನ್ಸ್ಕೊಳ್ತದ? ಅಂತಃಕರಣ ಅಂತಿಕೊಂಡ ಅನ್ಸ್ಕೊಳ್ತದ. ಆಮೇಲೆ ವಾಯುಭೂತದಲ್ಲಿದ್ದಂಥ ಆಕಾಶ, ವಾಯುವಿನ ಮನೆಯೊಳಗೆ ನಾವು ಆಕಾಶದ ಒಂದು ಕಾಯಿಯನ್ನು ತಗೊಂಡು ಹಾಕಿದ್ವಿ, ಅದೇನ್ ಮಾಡ್ತದೆ? ವಾಯುವಿನ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಅಲ್ಲಿ ಏನಾಗ್ತದ? ಮನಸ್ಸು ಹುಟ್ಟಿತು, ಮನಸ್ಸು ಹುಟ್ಟುತ್ತದ. ಮುಂದೆ ತೇಜಭೂತದಲ್ಲಿದ್ದಂಥ ಆಕಾಶ, ತೇಜದ ಮನೆಯೊಳಗೊಂದು ಆಕಾಶದ ಕಾಯಿಯನ್ನೇ ಬಿಟ್ಟಿದ್ವಿ, ಅದು ತೇಜದ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಅಲ್ಲಿ ಏನ್ ಹುಟ್ಟುತ್ತದ? ಬುದ್ಧಿ ಹುಟ್ಟಿತು. ಆಮೇಲೆ ಅಪ್ಪದ ಮನೆಯಲ್ಲಿದ್ದಂಥ ಆಕಾಶ, ಇದು ಅಪ್ಪದ ಮನೆಯೊಳಗೊಂದು ಆಕಾಶದ ಕಾಯಿಯನ್ನ ಬಿಟ್ಟಿದ್ವಿ, ಇದೇನ್ ಮಾಡ್ತದ? ಅಪ್ಪದ ಗುಣವನ್ನ ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆ ಅಲ್ಲಿ ಏನ್ ಹುಟ್ಟುತ್ತದ? ಚಿತ್ತ ಹುಟ್ಟಿತು, ಚಿತ್ತ ಹುಟ್ಟುತ್ತದ. ಆಮೇಲೆ ಪೃಥ್ವಿ ಮನೇಲಿದ್ದಂಥ ಆಕಾಶ, ಇದು ಪೃಥ್ವಿಯ ಮನೇಲಿರ್ತಕ್ಕ ಒಂದು ಕಾಯಿಯನ್ನ, ಆಕಾಶದ ಕಾಯಿಯನ್ನ ಬಿಟ್ಟಿದ್ವಿ, ಇದೇನ್ ಮಾಡ್ತದ? ಆಕಾಶದ ಪೃಥ್ವಿಯ ಗುಣವನ್ನು ತೆಗೆದುಕೊಂಡು ತನ್ನ ಮನೆಗೆ ತಾನು ಬರ್ಲಿಕ್ಕೆಲ್ಲ ಏನ್ ಹುಟ್ಟುತ್ತದ? ಅಹಂಕಾರ ಹುಟ್ಟಿತು. ಈ ಪ್ರಕಾರ ಆಕಾಶದ ಮನೆಯಲ್ಲಿ ಮನಃ ಪಂಚಕಗಳಾದ ಅಂತಃಕರಣ, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಹುಟ್ಟಿದವು. ಅಂದ್ ಈ ರೀತಿ ಏನದ ಐದು ಮನೆ ಒಳಗೇನದ ಎಲ್ಲ ಸಂಪೂರ್ಣ ಸೃಷ್ಟಿಯನ್ನ ಭಗವಂತ ಮಾಡ್ತಾನ. ಅಂದ ಮೊದಲು ಪಂಚ ಜ್ಞಾನೇಂದ್ರಿಯಗಳ ಸೃಷ್ಟಿ ಆಗ್ತದೆ ತೇಜದ ಮನೆಯೊಳಗ, ಆಮೇಲೆ ಪೃಥ್ವಿಯ ಮನೆಯೊಳಗ ಪಂಚ ಕರ್ಮೇಂದ್ರಿಯಗಳ ಸೃಷ್ಟಿ ಆಗ್ತದ, ಆಮೇಲೆ ಅಪ್ಪದ ಮನೆಯಲ್ಲಿ ಪಂಚ ತನ್ಮಾತ್ರಗಳ ಸೃಷ್ಟಿ ಆಗ್ತದ, ಆಮೇಲೆ ವಾಯುವಿನ ಮನೆಯಲ್ಲಿ ಮನಃ ಐದು ಪ್ರಾಣ ಪಂಚಕಗಳ ಸೃಷ್ಟಿ ಆಗ್ತದ, ಮುಂದೆ ಆಕಾಶದ ಮನೆಯಲ್ಲಿ ಐದು ಮನಃ ಪಂಚಕಗಳ ಸೃಷ್ಟಿ ಆಗ್ತದ. ಇದಕ್ಕೇನಂತ ಕರೀತಾರಂದ್ರ ಸಂಪೂರ್ಣ ಸೃಷ್ಟಿ ಅಂತಿಕೊಂಡು ಈ ರೀತಿ ಎಲ್ಲ ತತ್ವಗಳ ಸೃಷ್ಟಿಯನ್ನ ಭಗವಂತ ಮಾಡ್ತಾನ. ಮುಂದೇನದ ಇದನ್ನೇನದ ಪಂಚಭೂತಗಳ ಒಂದು ಸ್ಮರಣೆಯನ್ನ ಮಾಡ್ತಾರ. ಪಂಚಭೂತಗಳ ಸ್ಮರಣೆಯನ್ನ ಹೆಂಗ್ ಮಾಡ್ತಾರಂತಂದ್ರ ಇದು ಆಕಾಶ ಅಭಿಮಾನಿ, ಆಕಾಶ ಅಭಿಮಾನಿ ಇದ್ರ ಮೇಲೆ ನಾವು ಸ್ಪರ್ಶವನ್ನ ಮಾಡಬೇಕು. ಅಂದ್ರ ಆಕಾಶ ಅಭಿಮಾನಿ ಬುದ್ಧಿಪತಿ, ಗಣಪತಿ ಅಂತರ್ಗತ, ಸೌಪರ್ಣಿಪತಿ, ಗರುಡಾಂತರ್ಗತ, ಸುಗಂಧಾಪತಿ, ಅಚ್ಯುತಾಭಿನ್ನ, ಶ್ರೀ ಲಕ್ಷ್ಮೀಪತಿ, ಹಯಗ್ರೀವ ಎನಮಃ. ಅಂದ್ರೆ ಇಲ್ಲಿ ಆಕಾಶ ತತ್ವದ ಮೂಲಕ ಭಗವಂತನಿಗೆ ಇದನ್ನೇನದ ಸಮರ್ಪಣೆಯನ್ನ ಮಾಡ್ತಾರೆ, ಸ್ಮರಣೆಯನ್ನ ಮಾಡ್ತಾರೆ. ಈ ಪಂಚಭೂತ ಆಕಾಶಭೂತದೊಳಗೆ ಏನದ ಆಕಾಶಕ್ಕೆ ಮುಖ್ಯ ಅಭಿಮಾನಿ ಯಾರಂತಂದ್ರ ಗಣಪತಿ. ಅದಕ್ಕ ಬುದ್ಧಿಪತಿ ಗಣಪತಿ ಅಂತರ್ಗತ, ಆಮೇಲೆ ಸೌಪರ್ಣಿಪತಿ ಗರುಡಾಂತರ್ಗತ, ಆಮೇಲೆ ಆ ಗಣಪತಿ ಅಂತರ್ಗತನಾಗಿ ಎಲ್ಲ ಏನದ ಗರುಡಾಂತರ್ಗತನಾಗಿರ್ತಕ್ಕಂಥ ಸುಗಂಧಾಪತಿ, ಆಮೇಲೆ ಅಚ್ಯುತ ಅಭಿನ್ನ ಅಂದ್ರೆ ಅಚ್ಯುತ ಭಗವಂತನ ಒಂದು ರೂಪ, ಅಚ್ಯುತ ರೂಪ ಕ ಆಕಾಶ ತತ್ವದೊಳಗೆ ಇರ್ತದ. ಆಮೇಲೆ ಅದರ ಅಂತರ್ಗತ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಅಂದ್ರೆ ಲಕ್ಷ್ಮೀಪತಿ ಹಯಗ್ರೀವ ಅಂತಂದ್ರೆ ಶ್ರೀ ಇದು ವಾದಿರಾಜರು ರಚಿಸಿರುವಂತಹ ಒಂದು ಆಟ. ಅದಕ್ಕೆ ವಾ ಹೈ ವಾದಿರಾಜರ ಒಂದು ಬಿಂಬ ಮೂರ್ತಿ ಅಂದ್ರೆ ಉಪಾಸನ ಮೂರ್ತಿ ಅಂತಂದ್ರೆ ಅದು ಹಯಗ್ರೀವ ದೇವರು. ಅದಕ್ಕೇನದ ಹಯಗ್ರೀವ ದೇವರನ್ನ ಪ್ರತಿಯೊಂದಕ್ಕೂ ಕೂಡ ಅವರೇನದ ಸ್ಮರಣೆಯನ್ನ ಮಾಡ್ತಾರ. ಅದಕ್ಕೆ ನಾವು ಕೂಡ ಏನದ ನಮ್ಮ ನಮ್ಮ ಬಿಂಬ ಮೂರ್ತಿ ಯಾರು ಅನ್ನೋದು ನಮಗೆ ಗೊತ್ತಿಲ್ಲ. ನಾವಿಲ್ಲಿ ಏನದ ಶ್ರೀ ಲಕ್ಷ್ಮೀಪತಿ ಹಯಗ್ರೀವ ಭಿನ್ನ ಬಿಂಬ ಮೂರ್ತಿ ಅಂತಿಕೊಂಡು ನಾವು ಇಲ್ಲಿ ಕೂಡ ಅದನ್ನೇನದ ಸ್ಮರಣೆಯನ್ನ ಮಾಡಬಹುದು. ಬಿಂಬ ಮೂರ್ತಿ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ ಅಂತಿಕೊಂಡು ನಮ್ಮ ಬಿಂಬನಿಗೆ ನಾವು ಈ ಪೂಜೆಯನ್ನ ನಾವು ಸಮರ್ಪಣೆಯನ್ನ ಮಾಡಬಹುದು. ಆ ರೀತಿ ಯಾಕಂದ್ರೆ ನಾವು ಪ್ರತಿಯೊಂದು ನಮ್ಮ ಕರ್ಮಗಳನ್ನ ನಾವು ಸಮರ್ಪಣೆ ಮಾಡ್ಬೇಕಾದ್ರೆ ನಮ್ಮ ಬಿಂಬನಿಗೆ ನಾವು ಸಮರ್ಪಣೆಯನ್ನ ಮಾಡಬೇಕು. ನಮ್ಮ ಬಿಂಬ ಯಾರು ಅನ್ನೋದು ನಮಗ ಗೊತ್ತಿರುವುದಿಲ್ಲ, ಆದ್ರೆ ಬಿಂಬ ಮೂರ್ತಿ ಅಂತಿಕೊಂಡು ನಾವು ಅಷ್ಟೇ ಅದನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಈ ರೀತಿ ಆಕಾಶ ಅಂತರ್ಗತ ಎಲ್ಲ ದೇವತೆಗಳನ್ನ ಸ್ಮರಣೆಯನ್ನ ಮಾಡ್ತಾರೆ. ಇಲ್ಲಿ ಆಕಾಶ ತತ್ವದ ಒಂದು ಸ್ಮರಣೆ ಇದು. ಇದ್ರೊಳಗ ಯಾವ ದೇವತೆಗಳಿರ್ತಾರೋ ಅವರ ಸ್ಮರಣೆಯನ್ನ ಮಾಡಿ ಕೊನೆಗೆ ಅದನ್ನೇನದ ಲಕ್ಷ್ಮೀಪತಿ ಹಯಗ್ರೀವ ಎನ್ನುವ ಭಗವಂತ ಇದ್ರೊಳಗೆ ಕೊನೆಗಿರ್ತಕ್ಕಂಥ ಮುಖ್ಯ ರೂಪ ಅಂದ್ರೆ ಭಗವಂತ. ಅದು ಭಗ ವಾದಿರಾಜರ ಒಂದು ಉಪಾಸ್ಯ ಮೂರ್ತಿ ಹಯಗ್ರೀವ ದೇವರು. ಅದಕ್ಕಿಲ್ಲ ಲಕ್ಷ್ಮೀಪತಿ ಹಯಗ್ರೀವ ಎನ್ನುವ ಅಂತಿಕೊಂಡಿಲ್ಲ ಆ ಇದೇ ಮಾಡ್ತಾರೆ. ಇದೇ ತರ ಐದು ತತ್ವಗಳ ಒಂದು ಇದರ ಅಂತರ್ಗತ ದೇವತೆಗಳ ಚಿಂತನೆಯನ್ನ ಸ್ಮರಣೆಯನ್ನ ಮಾಡ್ತಾರೆ. ಇದು ಆಕಾಶಾಭಿಮಾನೊಳಗೆ ಏನಾಯ್ತು, ಬುದ್ಧಿಪತಿ, ಗಣಪತಿ ಅಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಸುಗಂಧಾಪತಿ ಅಚ್ಯುತ ಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ. ಅದಕ್ಕೆ ನಾವಿಲ್ಲಿ ಏನದ ಅಚ್ಯುತ ಭಿನ್ನ ಬಿಂಬಮೂರ್ತಿಯ ಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವಾಯ ನಮಃ ಅಂತನೂ ನಾವು ಸ್ಮರಣೆಯನ್ನ ಮಾಡಿ ನಮ್ಮ ಬಿಂಬನಿಗೆ ನಾವು ಇದನ್ನ ಪೂಜೆಯನ್ನ ಸಮರ್ಪಣೆಯನ್ನ ಮಾಡಬೇಕು. ಮುಂದೆ ವಾಯು ಅಭಿಮಾನಿ. ವಾಯು ಅಭಿಮಾನಿ ಒಳಗ ಪ್ರಾವಹಿಪತಿ ಪ್ರವಹವಾಯು ಅಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಸುಂದರೀಪತಿ ಜನಾರ್ದನ ಭಿನ್ನ ಬಿಂಬಮೂರ್ತಿಯ ಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವ ನಮಃ. ಈ ರೀತಿ ವಾಯುವಿನ ಸ್ಮರಣೆಯನ್ನ ನಾವು ಮಾಡಬೇಕಿಲ್ಲ. ಇದು ಪಂಚಭೂತದೊಳಗ ವಾಯುವಿನ ಸ್ಮರಣೆ ಇದು. ಮುಂದೆ ತೇಜದ ಸ್ಮರಣೆ. ಆಮೇಲೆ ತೇಜದ ಅಭಿಮಾನಿ ಸ್ವಾಹ ಸ್ವಧಾ ಪತಿ ಅಗ್ನಿ ಅಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ವಿದ್ಯಾಪತಿ ಉಪೇಂದ್ರ ಭಿನ್ನ ಬಿಂಬಮೂರ್ತಿಯ ಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವ ನಮಃ. ಇದು ತೇಜದ ಅಭಿಮಾನಿ, ತೇಜದ ಒಂದು ಸ್ಮರಣೆ. ಈ ರೀತಿ ನಾವೆಲ್ಲ ಸ್ಪರ್ಶ ಮಾಡ್ತಾನೆ ಈ ರೀತಿ ನಾವೆಲ್ಲ ಓದ್ತಾ ಓದ್ತಾ ಹೋಗ್ಬೇಕು, ಸ್ಪರ್ಶ ಮಾಡ್ತಾನೆ ಓದ್ತಾ ಹೋಗ್ಬೇಕು ಇದನ್ನ ಸ್ಮರಣೆಯನ್ನ. ಮುಂದೆ ಅಪ್ಪದ ಅಭಿಮಾನಿ.
ಭಾಗೀರಥಿಪತಿ ವರುಣಾಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಸುಶೀಲಾಪತಿ ಶ್ರೀಹರಿ ಅಭಿನ್ನ ಬಿಂಬಮೂರ್ತಿ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವ ನಮಃ. ಆಮೇಲೆ ಮುಂದೆ ತೇಜ ತತ್ವದ ಅಭಿಮಾನಿ ಪೃಥ್ವಿ ಅಂದ್ರೆ ಅದು ಪೃಥ್ವಿ ಅಭಿಮಾನಿ. ಆಮೇಲೆ ಪೃಥ್ವಿಯನ್ನ ಸ್ಮರಣೆಯನ್ನ ಮಾಡ್ತಾರೆ. ಧರಾದೇವಿ ಶನೇಶ್ಚರಾಂತರ್ಗತ, ಸೌಪರ್ಣಿಪತಿ ಗರುಡಾಂತರ್ಗತ, ಭಾರತೀಪತಿ ಮುಖ್ಯ ಪ್ರಾಣಾಂತರ್ಗತ, ಸುಲಕ್ಷಣಾಪತಿ ಶ್ರೀಕೃಷ್ಣ ಅಭಿನ್ನ ಬಿಂಬಮೂರ್ತಿ ಅಭಿನ್ನ ಶ್ರೀ ಲಕ್ಷ್ಮೀಪತಿ ಹಯಗ್ರೀವ ನಮಃ. ಅಂದ್ರೆ ಈ ರೀತಿ ಪೃಥ್ವಿಯ ಒಂದು ಸ್ಮರಣೆಯನ್ನ ಮಾಡ್ತಾರ. ಐದು ಭೂತಗಳ ಸ್ಮರಣೆಯನ್ನ ಮಾಡ್ತಿ ಮಾಡ್ತಾ ಅವರ ಅಂತರ್ಗತ ಎಲ್ಲ ತತ್ವಗಳಿಗೂ ಏನದ ಎಲ್ಲ ಅಭಿಮಾನಿ ದೇವತೆಗಳು ಇರ್ತಾರ ಅಲ್ಲ, ಎಲ್ಲ ಅಭಿಮಾನಿ ದೇವತೆಗಳ ಸ್ಮರಣೆಯನ್ನು ಕೂಡ ನಮ್ಗ ಈ ಮೂಲಕ ಮಾಡಿಸ್ಕೊಡ್ತಾರ. ಒಂದು ಪ್ರತಿಯೊಂದು ತತ್ವಕ್ಕೂ ಏನದ ಒಂದು ದೇವತೆಗಳು ಇರ್ತಾರ ತತ್ವ ಅಭಿಮಾನಿಯಾಗಿ. ಆಮೇಲೆ ಅದರ ಅಂತರ್ಗತ ಭಗವಂತನು ಕೂಡ ಒಂದೊಂದು ರೂಪದಿಂದ ಅಲ್ಲಿ ಅಭಿಮಾನಿಯಾಗಿರ್ತಾನ. ಆ ಭಗವಂತನ ರೂಪವನ್ನು ತಿಳಿಸಿಕೊಡ್ತಾರ. ಅಷ್ಟೇ ಅಲ್ಲದ ಕೇಶವಾದ ಇಪ್ಪತ್ನಾಲ್ಕು ರೂಪಗಳನ್ನು ಕೂಡ ನಮಗಿಲ್ಲ ಸ್ಮರಣೆಯನ್ನ ಪ್ರತಿಯೊಂದು ತತ್ವದೊಳಗೆ ನಮಗೆ ಇಪ್ಪತ್ನಾಲ್ಕು ಕೇಶವ ರೂಪಗಳನ್ನು ಕೂಡ ನಮ್ಗೆ ತಿಳಿಸ್ತಾ ಕೊನೆಗೆ ಏನದ ಲಕ್ಷ್ಮೀಪತಿ ಹಯಗ್ರೀವ ಅಂತಿಕೊಂಡು ಹಯಗ್ರೀವ ದೇವರಿಗೆ ಈ ಒಂದು ಪೂಜೆಯನ್ನ ವಾದಿರಾಜರು ಸಮರ್ಪಣೆಯನ್ನ ಮಾಡ್ತಾರ. ಈ ರೀತಿ ಏನದ ಐದು ಭೂತಗಳ ಸ್ಮರಣೆಯನ್ನ ಇಲ್ಲಿ ಮಾಡ್ತಾರ. ಇನ್ನು ಮುಂದೇನದ ಇದು ಇಷ್ಟೆಲ್ಲ ಸೃಷ್ಟಿ ಮಾಡಿದ್ಮೇಲೆ ಪ್ರತಿಯೊಂದು ಇಂದ್ರಿಯಗಳ ಸ್ಮರಣೆಯನ್ನ ನಮಗ ಇಲ್ಲಿ ಮಾಡಿಸ್ಕೊಡ್ತಾರೆ ವಾದಿರಾಜು. ಪ್ರತಿಯೊಂದು ಇಂದ್ರಿಯ ಅಂತರ್ಗತ ತತ್ವಾಭಿಮಾನಿ ದೇವತೆಗಳು ಆಮೇಲೆ ಭಗವಂತ ಅವರ ಸ್ಮರಣೆಯನ್ನು ನಮಗಿಲ್ಲೇ ಮಾಡಿಕೊಡ್ತಾರೆ. ಯಾವ ತತ್ವ ಯಾವ ದೇವತೆಗಳಿದ್ದಾರೆ, ಭಗವಂತನ ಯಾವ ರೂಪದ, ಕೇಶವನ ಯಾವ ಕೇಶವಾದ ಇಪ್ಪತ್ನಾಲ್ಕು ರೂಪಗಳೊಳಗ ಯಾವ ರೂಪದ ಅನ್ನೋದನ್ನ ಸ್ಮರಣೆ ಮಾಡ್ತಾ ಅವರ ಸ್ಮರಣೆಯನ್ನ ಮಾಡಿ ಅವರಿಗೆ ನಮಸ್ಕಾರವನ್ನ ಮಾಡಿಸ್ತಾರೆ. ಅದನ್ನೇನದ ಎಲ್ಲ ತತ್ವ ಇಂದ್ರಿಯಗಳ ಒಂದು ಸ್ಮರಣೆ ಅದನ್ನ ನಾ ಮುಂದಿನ ಭಾಗದೊಳಗ ನೋಡೋಣ ಅಂತ ಹೇಳ್ತಾ ಇವತ್ತಿಗೆಲ್ಲ ಸಂಪೂರ್ಣ ಸೃಷ್ಟಿ ಮತ್ತು ಎಲ್ಲ ಪಂಚಭೂತಗಳ ಸ್ಮರಣೆಯೊಂದಿಗೆ ಇವತ್ತಿನ ಸೇವೆಯನ್ನು ನಾನಿಲ್ಲಿ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಪತಂತರ್ಗತ ಸಮಸ್ತ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಬಿಂಬಮೂರ್ತಿ ಅಭಿನ್ನ ಶ್ರೀ ಕೃಷ್ಣ ಅರ್ಪಣಮಸ್ತು.